RD ನ್ಯೂಸ್ಗೆ ಸ್ವಾಗತ. ಜಮಖಂಡಿ ನಗರದ ಬಸವ ಭವನದಲ್ಲಿ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್, ನಗರಸಭೆ ಜಮಖಂಡಿ, ತಾಲೂಕಾ ಮಡಿವಾಳ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಕಾರ್ಯಕ್ರಮ ಹಳ್ಳಿ ತಹಶೀಲ್ದಾರ್ ಆಫೀಸ್ನಿಂದ ವಾದ್ಯ ಮೇಳಗಳೊಂದಿಗೆ ಭವ್ಯ ಮೆರವಣಿಗೆ ಬಸವ ಭವನಕ್ಕೆ ಆಗಮನಿಸಿತು. ಬಸವ ಭವನದ ವೇದಿಕೆ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆಗೊಂಡಿತು. ದಿವ್ಯ ಸಾನ್ನಿಧ್ಯ ಶ್ರೀ ಶ.ಬ್ರ. ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮುತ್ತಿನಕಂತಿ ಹಿರೇಮಠರು. ಅತಿಥಿ ಉಪನ್ಯಾಸ ಶ್ರೀ ಆನಂದ್ ದೇವರು ಓಲೆಮಠ ಜಮಖಂಡಿ, ಶ್ರೀ ಗೋಳಪ್ಪ ಎಂ ಮಡಿವಾಳರ್, ಅಧ್ಯಕ್ಷರು, ತಾಲೂಕಾ ಮಡಿವಾಳ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ಜಮಖಂಡಿ, ಮಹಾದೇವ್ ಪರೀಟ್, ಸಂಗಪ್ಪ ಪರೀಟ್, ಇನ್ನೂ ಹಲವು ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, RD news, Jamkhandi.
Karnataka ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪರ ಭೂಮಿಪತಿ ಜನ್ನ. ಉಮಾ ನಿನ್ನೀ ನಾಮವು ಒಂದೇ, ನೀಗಿಸಬಲ್ಲದು ಬಾಧೆ. ತನು ಮನ ಜೀವನ ಪಾವನವಯ್ಯ, ಶಂಭೋ ಎನ್ನಲು ಇಲ್ಲ ಭಯ. ತನು ಮನ ಜೀವನ ಪಾವನವಯ್ಯ, ಶಂಭೋ ಎನ್ನಲು ಇಲ್ಲ ಭಯ. ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಕರ ಆದ್ರೆ ರನ್ನಿಂಗ್ ಸ್ವಲ್ಪ ಜಾಸ್ತಿ ಐತಿ.
ಎಲ್ಲ ಮಹನೀಯರು ಈ ತಮ್ಮ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಶುಭ ಕೋರಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ದೀಪ ಬೆಳಗಿಸುವುದು. ಹಚ್ಚೇವು ದೀಪ ಪ್ರಗತಿಯ ಪ್ರತಿರೂಪ, ಸಿಂಗರಿಸಿ ಬೆಳಕಿಂದ ಬದುಕು ಬಂಗಾರಗೊಳಿಸಲೆಂದು ಹಚ್ಚೇವು ದೀಪ ಜ್ಞಾನದ ಪ್ರತಿರೂಪ. ಅಂಧಕಾರವನ್ನು ಹೋಗಲಾಡಿಸಿ ಸುತ್ತಲೂ ಬೆಳಕನ್ನು ನೀಡುವ ದೀಪ ಎಲ್ಲರ ಜೀವನದಲ್ಲೂ ಸಹ ಜ್ಞಾನದ ಬೆಳಕನ್ನು ನೀಡಲಿ.
ಚಾಂಪಿಯನ್ಶಿಪ್ ನಡೀತಾ ಇದೆ. ಅಲ್ಲಿ ಕೂಡ ಸೆಲೆಕ್ಷನ್ ಆಗಲಿ ಅಂತ ಆಶಿಸ್ತಾ ಇದ್ದೇವೆ. ಮಾನ್ಯ ಗುರುಗಳಿಂದ ಅವರಿಗೆ ಆಶೀರ್ವಾದ ಇರಲಿ. ಎಲ್ಲರೂ.
ಸರ್ವಲೋಕನಾಥಾಯ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಪ್ರಥಮದಲ್ಲಿ ಆದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ, ಬಸವಾದಿ ಶಿವಶರಣರನ್ನ, ಆರಾಧ್ಯ ಗುರುಗಳನ್ನ ಭಕ್ತಿಯಿಂದ ಹೃದಯ ಮಂದಿರದಲ್ಲಿ ಜಮಖಂಡಿ ಮಹಾನಗರದಲ್ಲಿ ಇವತ್ತು ಬಹಳಷ್ಟು ವೈಭವದಿಂದ ನಡೆದಿರುವಂತಹ ಶ್ರೀ ಮಡಿವಾಳ ಮಾಚಿದೇವನ ಜಯಂತಿ ಮಹೋತ್ಸವದ ಈ ಸಮಾರಂಭದ ವೇದಿಕೆ ಮೇಲೆ ನೇತೃತ್ವವನ್ನು ವಹಿಸಿರುವ ಹಿರೇಮಠದ ಉತ್ತರಾಧಿಕಾರಿಯಾಗಿರ್ತಕ್ಕಂಥ ಆನಂದ ದೇವರಲ್ಲಿ ಕೂಡ ನಾನು ಮೊದಲೇ ಶರಣಾರ್ಥಿಗಳನ್ನು ಹೇಳಿ, ಸಮಯದ ಅಭಾವ ಇರುವುದರಿಂದ ಮಡಿವಾಳ ಮಾಚಿದೇವರ ಜಯಂತಿ ಮಹೋತ್ಸವವನ್ನು ನಾವೆಲ್ಲರೂ ಬಹಳ ಭಕ್ತಿ ಶ್ರದ್ಧೆಯಿಂದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. 12ನೇ ಶತಮಾನ ಅಂತಂದ್ರೆ ಅದು ನಾವು ಬಹಳಷ್ಟು ನೆನಪಿಡುವಂತಹ ಒಂದು ಶತಮಾನ. ಬಸವಣ್ಣವರು ಆ ಒಂದು ಶತಮಾನದಲ್ಲಿ ಹುಟ್ಟಿ ಸಮಾಜದಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಡೊಂಕುಗಳನ್ನ ತಿದ್ದುವಂತಹ ಕೆಲಸವನ್ನ ಮಾಡಿದರು. ಈ ಮನುಷ್ಯರಲ್ಲಿ ಕೆಲವೊಂದಿಷ್ಟು ಅವಗುಣಗಳದಾವ. ಅವಗುಣಗಳು ಎಂಥವು ಅಂತಂದ್ರೆ ನಮ್ಮಲ್ಲೇ ಕೀಳರಿಮೆಗಳು. ಇವನು ಬಡವ, ಶ್ರೀಮಂತ, ಇವನು ಆ ಜಾತಿಯವ, ಇವನು ಈ ಜಾತಿಯವ ಮತ್ತು ಕೀಳು, ಇಂತಹ ಕೆಲವೊಂದಿಷ್ಟು ಏನು ದ್ವಂದ್ವಗಳಿದ್ದಾವಲ್ಲ, ಅವೆಲ್ಲವೂ ಕೂಡ ಬರೆ ಎಳೆಯುವಂತಹ ಕೆಲಸವನ್ನ ಯಾರಾದರೂ ಮಹಾತ್ಮರು ಶರಣರು ಮಾಡಿದ್ದಾರೆ ಅಂತಂದ್ರೆ ಅದು ಬಸವಣ್ಣವರು ಅಂತಕ್ಕಂಥ ಮಾತನ್ನ ನಾನು ಬಹಳಷ್ಟು ಶ್ರದ್ಧೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ಶ್ರೇಷ್ಠ ವಚನಕಾರರಾಗಿ ಸಮಾಜವನ್ನ ತಿದ್ದುವಲ್ಲಿ ಬಸವಣ್ಣವರ ಪಾತ್ರ ಬಹಳಷ್ಟು ದೊಡ್ಡದು. ಹಾಗಾಗಿ ಬಸವಣ್ಣವರನ್ನ ನಾವೆಲ್ಲರೂ ವಿಶ್ವಗುರು ಅಂತ ಕರೀತೀವಿ. ಸುಮ್ ಸುಮ್ಮನೆ ವಿಶ್ವಗುರು ಅಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಮಾಡಿದಂತ ಸಾಧನೆ ಅದು ಎಷ್ಟು ಹೇಳಿದ್ರೂ ಕೂಡ ಕಡಿಮೆ. ಅದರ ಜೊತೆಗೆ ಅವರ ಜೊತೆಗೆ ಕಲ್ಯಾಣದಲ್ಲಿ ಸಾಕಷ್ಟು ಶರಣರು ಕೂಡ ಇರ್ಬೋದು. ಅಂತಹ ಶ್ರೇಷ್ಠ ಶರಣರಲ್ಲಿ ಒಬ್ಬರು ಅಂತಂದ್ರೆ ಮಡಿವಾಳ ಮಾಚಿದೇವರು ಅವರು ಕೂಡ. ಅವರು ಕೂಡ ಬಸವಣ್ಣವರ ಬಲಗೈ ಬಂಟನಾಗಿ ಸಮಾಜವನ್ನು ತಿದ್ದುವಲ್ಲಿ ಕೆಲಸವನ್ನು ಮಾಡಿದರು. ಅವರ ಕಾಯಕ ನಮಗೆಲ್ಲ ಗೊತ್ತಿದೆ, ಶರಣರ ಬಟ್ಟೆಗಳನ್ನು ಮಡಿ ಮಾಡುವಂತಹ ಕೆಲಸ ಕಾಯಕವನ್ನು ಮಾಡ್ತಾ ಬಂದರು. ನಾವೆಲ್ಲ ಅನ್ಕೋತೀವಿ ಕೆಲಸಗಳಲ್ಲಿ ಯಾವುದು ಕೂಡ ಹೆಚ್ಚು ಕಡಿಮೆ ಅಂತ ಇಲ್ಲ. ಅದಕ್ಕಾಗಿ ಕಾಯಕ ಕೈಲಾಸ ಅಂತ ಹೇಳಿ ಬಸವಣ್ಣವರು ಕರೆದಿದ್ದಾರೆ. ಕಾಯಕ ಯಾವುದೇ ಇರಲಿ, ಅದು ಮಾಡುವಂತಹ ಮನುಷ್ಯನಲ್ಲಿ ನಿಷ್ಠೆ ಇರಬೇಕು. ನಿಷ್ಠೆ ಇತ್ತು ಅಂತಂದ್ರೆ ಕಾಯಕ ಯಾವುದು ಕೂಡ ದೊಡ್ಡದು ಸಣ್ಣದು ಅಂತ ಆಗೋದಿಲ್ಲ. ಹಾಗಾಗಿ ಇಂತಹ ಒಂದು ಶ್ರೇಷ್ಠ ಕಾಯಕವನ್ನ ಮಾಡ್ತಾ ಇಡೀ ತಮ್ಮ ಬದುಕನ್ನ ಸಾಗಿಸಿಕೊಂಡು ಕಲ್ಯಾಣದ
ಎಲ್ಲ 12ನೇ ಶತಮಾನದ ಬಸವಾದಿ ಪ್ರಮಥರು, ಮಡಿವಾಳ ಮಾಚಿದೇವರು ಈ ಸಮಾಜಕ್ಕ ಏನು ಕೊಟ್ಟೋಗ್ಯಾರಂತಂದ್ರ, ಈ ಸಮಾಜಕ್ಕ ಬಂಗಾರ ಕೊಟ್ಟೋಗ್ಲಿಲ್ಲ, ಬೆಳ್ಳಿ ಕೊಟ್ಟೋಗ್ಲಿಲ್ಲ, ಈ ಸಮಾಜಕ್ಕ ಆಸ್ತಿ ಅಂತಸ್ತನ್ನು ಕೊಟ್ಟೋಗ್ಲಿಲ್ಲ. ಎಲ್ಲ ಬಸವಾದಿ ಪ್ರಮಥರು, ಮಡಿವಾಳ ಮಾಚಿದೇವರು ಈ ಸಮಾಜಕ್ಕ ಏನು ಕೊಟ್ಟೋಗ್ಯಾರ ಅಂತಂದ್ರ ಆಧ್ಯಾತ್ಮದ ಸಂಸ್ಕಾರವನ್ನು ಈ ಜಗತ್ತಿಗೆ ಕೊಟ್ಟೋಗ್ಯಾರ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನೀವೆಲ್ಲರೂ ಕೂಡ ಬಹಳ ಸುಂದರವಾಗಿ ಮಡಿವಾಳ ಮಾಚಿದೇವರ ಒಂದು ಜಯಂತಿಯನ್ನು ಮಾಡ್ತಾ ಇದ್ದೀರ, ಬಹಳ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದೀರ. ಯಾಕಂತಂದ್ರೆ ಈ ಸಮಾಜದೊಳಗೆ, ಮಡಿವಾಳ ಸಮಾಜದೊಳಗೆ ಯಾರ್ಯಾರು ಸಾಧನೆ ಮಾಡ್ಯಾರ ಅವ್ರಿಗೆಲ್ಲ ಗುರುತಿಸಿ ಅವ್ರಿಗೆ ವೇದಿಕೆ ಮೇಲೆ ಪ್ರೋತ್ಸಾಹ ಕೊಡೋದೈತಲ್ಲ, ಅದು ಬಹಳ ದೊಡ್ಡದಂತ ಹೇಳಕ್ ಇಚ್ಛೆ ಪಡ್ತೀನಿ. ಗುರುತಿಸೋರು ಕಡಿಮೆ ಆಗ್ಯಾರ ಇವತ್ತು. ಇನ್ನೂ ಬೆಳೆ ಆಗತ್ತಾನಂದ್ರೆ ಕಾಲ್ ಜಗ್ಗೋರ ಬಹಳ ಆಗ್ಯಾರ ಇವತ್ತಿನ ದಿನಮಾನದೊಳಗೆ. ಯಾರ್ಯಾರಿಲ್ಲ, ಯಾರು ಖುಷಿ ಪಡೋರಿಲ್ಲ. ಒಬ್ಬರು ಬೆಳೆ ಆಗತ್ತಾರಂದ್ರ ಮಕ್ಕಳಿಗೆ ಮನ್ಯಾನವ್ರು ಹೋದ್ರು ಇದ್ದ ಅಣ್ಣತಮ್ಮರು ಕಾಲ್ ಜಗ್ಗೋರು ಬಹಳ ಜನ ಆಗ್ಯಾರ. ಹೌದಿಲ್ಲ? ಇನ್ನೊಬ್ಬ ಬೆಳೆ ಆಗತ್ತಾನಂದ್ರ ನಾವ್ ಯಾವಾಗ ಈ ಜಗತ್ತಿನೊಳಗ ದೊಡ್ಡವರಾಗ್ತೇವ ಅಂತಂದ್ರ ಇನ್ನು ಆಳುವ ವ್ಯಕ್ತಿಯ ಕಾಲು ಹಿಡಿದ್ರೆ ನಾವು ದೊಡ್ಡವರಾಗೋದಿಲ್ಲ, ಅಳುವ ವ್ಯಕ್ತಿಯ ಕಣ್ಣೀರು ಒರೆಸಿದಾಗ ನಾವು ದೊಡ್ಡವರಾಗ್ತೇವೆ. ಈ ಕೈಗಳು ಚಪ್ಪಾಳೆ ಗೆದ್ದ ವ್ಯಕ್ತಿಗೆ ಚಪ್ಪಾಳೆ ತಟ್ಟದಾಗಿ ಕೈ ದೊಡ್ಡ ಆಗುವುದಿಲ್ಲ, ಬಿದ್ದ ವ್ಯಕ್ತಿಗೆ ಕೈ ಯಾವ ಎತ್ತುತ್ತಾವಲ್ಲ ಅವು ಈ ಕೈಗಳು ಶ್ರೇಷ್ಠ ಆಗ್ತಾವ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ.
ವೇದವನ್ನು ಓದಿದವರು ದೊಡ್ಡವರಾಗುವುದಿಲ್ಲ, ಜನರ ವೇದನೆಯನ್ನು ಯಾರು ಕೇಳ್ತಾರಲ್ಲ ಅವರು ಈ ಜಗತ್ತಿನೊಳಗೆ ದೊಡ್ಡವರಾಗ್ತಾರ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಹಂಗ ಯಾರೋ ಬಡವರಿರಲಿ ಶ್ರೀಮಂತರಿರಲಿ ಅವರೆಲ್ಲರನ್ನು ಗುರುತಿಸಿ ಇಲ್ಲಿ ಸನ್ಮಾನ ಮಾಡಕತ್ತಿರಲ್ಲ, ನೀವೆಲ್ಲರೂ ಕೂಡ ನನ್ನ ಕಣ್ಣಿಗೆ ದೊಡ್ಡವರ ಕಾಣಕತ್ತೀರ ಅಂತ ಹೇಳಕ್ ಇಚ್ಛ ಪಡ್ತಾರೆ. ಮಡಿವಾಳ ಮಾಚಿದೇವರ ಬಗ್ಗೆ ನಿಮ್ಗೆ ಏನ್ ಗೊತ್ತಿಲ್ಲ, ಯಾಕಂದ್ರೆ ನಿಮ್ಮಿಂದ ನಾನು ಕೇಳೋದಾಗಿದ್ರೆ ಅದ ಸಮಾಜದೊಳಗೆ ಬೆಳೆದ್ವಿ, ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡವ್ರಿಗೆ ನನಗೊಂದು ಹೆಮ್ಮೆ ಏನಂತಂದ್ರೆ, ನಾನು ಹುಟ್ಟಿದೂರ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನೊಳಗ, ಅವರು ಮಡಿವಾಳ ಮಾಚಿದೇವರು ಕೂಡ ನಮ್ಮ ವಿಜಯಪುರ ಜಿಲ್ಲೆ ಒಳಗ ಹುಟ್ಟ್ಯಾರ ಅಂತಕ್ಕಂಥದ್ದು ನನಗೂ ಕೂಡ ಒಂದು ಅಭಿಮಾನ ಅಂತ ಹೇಳಕ್ ಇಚ್ಛ ಪಡ್ತಾರೆ. ಆ ಮಡಿವಾಳ ಮಾಚಿದೇವ ಹುಟ್ಟಿದ ಜಿಲ್ಲೆ ಒಳಗ ನಾನು ಹುಟ್ಟಿನಲ್ಲ, ಅದು ನನ್ನ ಪೂರ್ವ ಜನ್ಮದ ಸುಕೃತದ ಫಲ ಅಂತ ನಾ ಭಾವಿಸ್ಕೊಳ್ತೇನೆ. ಮಡಿವಾಳ ಮಾಚಿದೇವರು ದೇವರು ಪಿಡಿಬಿಡಿ ಒಳಗ ಜನನವನ್ನು ತಾಳ್ತಾರೆ. ಮುಂದ ಬಸವಣ್ಣನ ಏನು ಕಲ್ಯಾಣದ ಏನು
ಒಂದು ಈ ಅವಧಿಯಲ್ಲಿ ಮಡಿವಾಳ ರತ್ನ ಅವರು ಜನಿಸಿದರು. ಅಂದ್ರೆ ಶ್ರೀ ಮಡಿವಾಳ ಮಾಚಿದೇವರವರು ಜನಿಸಿದರು. ಇವರ ತಂದೆ ಪರ್ವತಯ್ಯ, ತಾಯಿ ಸುಜ್ಞಾನವ, ತಾಯಿ ಸುಜ್ಞಾನವ, ತಂದೆ ಪರ್ವತಯ್ಯ. ಇವರ ಶರಣ ದಂಪತಿಗಳ ಉದರದಲ್ಲಿ ಈ ಮಡಿವಾಳ ರತ್ನ ಜನಿಸಿದರು ಹಿಪ್ಪರಿಗೆಯಲ್ಲಿ, ದೇವರ ಹಿಪ್ಪರಿಗೆಯಲ್ಲಿ. ಇವರು ಈ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಒಂದು ಆಶ್ರಯದಲ್ಲಿ ಬೆಳೆದು, ಅವರ ಒಂದು ಮಾರ್ಗದರ್ಶನದಲ್ಲಿ ಬೆಳೆದು ಒಳ್ಳೆಯ ಕಾಯಕವನ್ನು ಮಾಡ್ತಾ ಕಲ್ಯಾಣ ಕ್ರಾಂತಿಗೆ ಅವರು ಬಂದರು. ಬಂದು ತಮ್ಮ ಕಾಯಕವನ್ನು ಪ್ರಾರಂಭಿಸಿದರು. ಕಾಯಕ ಅಂದ್ರೆ ಶರಣರ ಮಡಿಗಳನ್ನ, ಬಟ್ಟೆಗಳನ್ನ ಮಡಿ ಮಾಡುವುದು. ಆದ್ರೆ ಇವರ ಹಿನ್ನೆಲೆ ಹಿಂದೂ ಬೇರೆ ಇಲ್ಲ. ಶಿವಲೋಕದಲ್ಲಿ ಇವರು ವೀರಭದ್ರ ಅಂತ ಇದ್ರು, ಒಡ್ಡೋಲಗ ನಡೆದಿತ್ತು. ಅವಾಗ ಈ ದಕ್ಷ ಬ್ರಹ್ಮ ಯಜ್ಞ ಸಂಹಾರ ಮಾಡಿ ಬಂದಿವಿ ಅಂತ ಹೇಳಿ ಒಳ್ಳೆ ದರ್ಪದಿಂದ ಬರ್ಲಿಕ್ಕತ್ತಿದ್ರು ಇವರು ವೀರಭದ್ರ ದೇವರು, ಇವರು ಮಡಿವಾಳ ಮಾಚಿದೇವರು ವೀರಭದ್ರ ದೇವರು ಶಿವಲೋಕದಲ್ಲಿ. ಆಗ ದರ್ಪದಿಂದ ಬರುವಾಗ ಅವರ ಒಂದು ಶರಗ ಶರಣರಿಗೆ ತಾಕ್ತು. ಅದನ್ನು ಶಿವ ನೋಡಿದ. ನೋಡಿ ಏನ್ ಮಾಡಿದ, ಇವರಿಗೆ ಶಾಪ ಕೊಟ್ಟ. ಭೂಲೋಕಕ್ಕೆ ಹೋಗಬೇಕು, ಶರಣರ ಬಟ್ಟೆ ಮಡಿ ಮಾಡಿ ಮತ್ತೆ ಬರಬೇಕು ಅಂತ ಶಾಪ ಕೊಟ್ಟ. ಹೀಗಾಗಿ ಪರ್ವತಯ್ಯ ಮತ್ತು ಸುಜ್ಞಾನ ಹೂವ ಅನ್ನುವಂಥ ದಂಪತಿಗಳ, ಶರಣರ ದಂಪತಿಗಳಲ್ಲಿ ಇವರು ಉದಯವಾಗಿ ಈ ಕಲ್ಯಾಣದಲ್ಲಿ ಒಳ್ಳೆಯ ಕ್ರಾಂತಿಯನ್ನು ಮಾಡಿ, ಒಳ್ಳೆಯ ಕಾಯಕವನ್ನು ಮಾಡಿ, ಮತ್ತು ಇವರು ಈಗೆಲ್ಲ ನಮ್ಮ ಬಸವಣ್ಣನ ವಚನ ಆಗಲಿ, ಅಲ್ಲಮಪ್ರಭುಗಳ ವಚನಗಳಾಗಲಿ ಇರ್ಬೇಕಾಯ್ತು ಅಂದ್ರೆ ಇವರೇ ಕಾರಣ. ವಚನ ರಕ್ಷಕರು ಅಂತ ಹೇಳಿ ನಾವು ಕರಿತೀವಿ ಇವರನ್ನ. ಇಂದ ಈ ಆಧುನಿಕ ಕಾಲದಲ್ಲಿ ಬಸವಣ್ಣವರ ವಚನ, ಅಲ್ಲಮಪ್ರಭುಗಳ ವಚನ ಮತ್ತು ಮಡಿವಾಳ ಮಾಚಿದೇವರ ವಚನ. ಮಡಿವಾಳ ಮಾಸಿದೇವರು ಕೂಡ ಸ್ವತಃ 345 ವಚನಗಳನ್ನ ಅವರು ಬರೆದಿದ್ದಾರೆ. ಕಲ್ಯಾಣದಲ್ಲಿ ಕ್ರಾಂತಿ ನಡೆದಾಗ ಆ ವಚನಗಳನ್ನ ರಕ್ಷಣೆ ಮಾಡಿ, ತಮ್ಮ ಜೀವದ ಹಂಗನ್ನು ತೆರೆದು ವಚನಗಳನ್ನ ರಕ್ಷಣೆ ಮಾಡಿ, ಈ ಜಗತ್ತಿನಾದ್ಯಂತ ವಚನಗಳ ಎಲ್ಲರ ಅದಾವಂದ್ರೆ ಶ್ರೀ ಮಡಿವಾಳ ಮಾಸಿದೇವರ ರಕ್ಷಣೆಯನ್ನೇ ಕಾರಣ. ಇವರು ಅವತಾರಿ ಪುರುಷರು ಕೂಡ, ಪವಾಡ ಪುರುಷರು ಕೂಡ.